ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಒಲಿಂಪಿಕ್ಸ್ ಅನ್ನೋದು ಜಗತ್ತಿನ ಎಲ್ಲಾ ದೇಶಗಳನ್ನು ಒಂದಾಗಿಸುವ ವೈಶ್ವಿಕ ಕ್ರೀಡಾ ಹಬ್ಬ. ಗ್ರೀಸ್ನ ಅಥೆನ್ಸ್ನಲ್ಲಿ ಇದು 1896ರಲ್ಲಿ ಪ್ರಾರಂಭವಾಯಿತು. ಒಲಿಂಪಿಕ್ಸ್ ವೈಶ್ವಿಕ ಕ್ರೀಡಾ ಹಬ್ಬವೇನೋ ಸರಿ, ಆದರೆ ಇದರಲ್ಲಿ ವಿಶೇಷ ಚೇತನ ಕ್ರೀಡಾಪಟುಗಳಿಗೆ ಅವಕಾಶವಿರಲಿಲ್ಲ. ಅವರಿಗೆ ಅವಕಾಶ ನೀಡುವ ಸಲುವಾಗಿ ಇಂಟರ್ನ್ಯಾಷನಲ್ ಒಲಿಂಪಿಕ್ಸ್ ಅಸೋಸಿಯೇಷನ್ 1960ರಲ್ಲಿ ಇಟಲಿಯ ರೋಮ್ನಲ್ಲಿ ಮೊದಲ ಪ್ಯಾರಾ ಒಲಿಂಪಿಕ್ಸ್ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿತು. ಅಲ್ಲಿಂದ ಇಲ್ಲಿಯವರೆಗೆ ಒಟ್ಟು 16 ಬೇಸಿಗೆಯ ಮತ್ತು 14 ಚಳಿಗಾಲದ ಪ್ಯಾರಾ ಒಲಿಂಪಿಕ್ಸ್ಗಳು ನಡೆದಿವೆ. 1989ರಲ್ಲಿ ಅಂತಾರಾಷ್ಟ್ರೀಯ ಪ್ಯಾರಾ ಒಲಿಂಪಿಕ್ಸ್ ಸಮಿತಿ ರಚನೆಯಾಯಿತು. ಅನಂತರ IPCA para ಒಲಿಂಪಿಕ್ಸ್ನ ನೇತೃತ್ವ ವಹಿಸಿತು. ಮೊದಮೊದಲು ಒಲಿಂಪಿಕ್ಸ್ ಮತ್ತು ಪ್ಯಾರಾ ಒಲಿಂಪಿಕ್ಸ್ ಪಂದ್ಯಾವಳಿಗಳ ಆತಿಥ್ಯವನ್ನು ಬೇರೆ ಬೇರೆ ದೇಶಗಳು ಆಯೋಜಿಸುತ್ತಿತ್ತು. 1988ರಿಂದ ಒಲಿಂಪಿಕ್ಸ್ ಆಯೋಜಿಸುವ ದೇಶವೇ ಪ್ಯಾರಾ ಒಲಿಂಪಿಕ್ಸ್ ಆಯೋಜಿಸಬೇಕು ಎಂಬ ನಿಯಮ ಜಾರಿಗೆ ಬಂತು. ಭಾರತವು 1968ರಲ್ಲಿ ಮೊದಲ ಬಾರಿಗೆ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿತು. ಭಾರತವು ಮೊದಲು ಪದಕ ಗಳಿಸಿದ್ದು 1972ರಲ್ಲಿ, ಅದೂ ಕೂಡ ಚಿನ್ನದ ಪದಕ. ಅದಾದ ಬಳಿಕ ಭಾರತವು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ್ದು 1984ರಲ್ಲಿ. ಅಲ್ಲಿಂದ ಭಾರತವು ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಿರಂತರವಾಗಿ ಭಾಗವಹಿಸುತ್ತಿದೆ. ಪ್ಯಾರಾ ಒಲಿಂಪಿಕ್ಸ್ನಲ್ಲಿ 2012ರಿಂದ 2024ರವರೆಗಿನ ಭಾರತದ ಸಾಧನೆಗಳನ್ನು ಗಮನಿಸೋಣ. 2012ರಲ್ಲಿ ಭಾರತ ಒಂದೇ ಒಂದು ಬೆಳ್ಳಿಯ ಪದಕ ಗಳಿಸಿತು. 2016ರಲ್ಲಿ ಭಾರತದ ಸಾಧನೆ ಸ್ವಲ್ಪ ಮಟ್ಟಿಗೆ ಸುಧಾರಿಸಿತು. 2 ಚಿನ್ನ, 1 ಬೆಳ್ಳಿ ಮತ್ತು 1 ಕಂಚಿನ ಪದಕದೊಂದಿಗೆ ಭಾರತ 43ನೇ ಸ್ಥಾನವನ್ನು ಪಡೆದಿತ್ತು. 2021ರ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಭಾರತ ಗಮನಾರ್ಹ ಸಾಧನೆ ಮಾಡಿತು. 5 ಚಿನ್ನ, 8 ಬೆಳ್ಳಿ ಮತ್ತು 6 ಕಂಚಿನ ಪದಕಗಳೊಂದಿಗೆ ಪದಕ ಪಟ್ಟಿಯಲ್ಲಿ 22ನೇ ಸ್ಥಾನಕ್ಕೇರಿತು. ಈ ಬಾರಿಯ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಂತೂ ಭಾರತ ಪ್ರತಿದಿನ ಪಾರಮ್ಯ ಮೆರೆಯುತ್ತಿದೆ. ಅಂಗಾಂಗ ವೈಫಲ್ಯ ಎನ್ನುವುದು ಕೇವಲ ಶರೀರಕ್ಕೆ ಮಾತ್ರ, ಸಾಧಿಸಲು ಅಲ್ಲ ಎಂಬ ಧ್ಯೇಯದೊಂದಿಗೆ ವಿಶೇಷ ಚೇತನ ಕ್ರೀಡಾಪಟುಗಳು ಐತಿಹಾಸಿಕ ಸಾಧನೆಗಳನ್ನು ಮಾಡುತ್ತಿದ್ದಾರೆ. ಕಠಿಣ ಪರಿಶ್ರಮ ಮತ್ತು ಕೇಂದ್ರ ಕ್ರೀಡಾ ಸಚಿವಾಲಯದ ನಿರಂತರ ಪ್ರೋತ್ಸಾಹ ಸಹಕಾರದ ಮೂಲಕ ಜಾಗತಿಕ ಮಟ್ಟದಲ್ಲಿ ನಮ್ಮ ಭಾರತದ ಕ್ರೀಡಾಪಟುಗಳು ಸಾಧನೆಗೈಯುತ್ತಿದ್ದಾರೆ. ಸ್ವತಃ ಪ್ರಧಾನಮಂತ್ರಿಗಳು ಪದಕ ವಿಜೇತರಾದ ಕ್ರೀಡಾಪಟುಗಳ ಜೊತೆ ದೂರವಾಣಿ ಮೂಲಕ ಮಾತನಾಡಿ ಅಭಿನಂದನೆ ಸಲ್ಲಿಸುತ್ತಿದ್ದಾರೆ. ಇದು ಕ್ರೀಡಾಪಟುಗಳ ಇನ್ನಷ್ಟು ಸಾಧನೆಗೆ ಸ್ಫೂರ್ತಿಯಾಗಿದ್ದಂತೂ ನಿಜ. ಪದಕ ವಂಚಿತರಾದ ಕ್ರೀಡಾಪಟುಗಳನ್ನು ಪ್ರಧಾನಮಂತ್ರಿಗಳು ಹುರಿದುಂಬಿಸುವ ರೀತಿ ಕೂಡ ಶ್ಲಾಘನೀಯವಾದುದು. ಈ ಕಾರಣದಿಂದಾಗಿಯೇ ಭಾರತವು 2014ರ ನಂತರ ಜಾಗತಿಕ ಮಟ್ಟದ ಕ್ರೀಡಾಕೂಟಗಳಲ್ಲಿ ಗಮನಾರ್ಹ ಪ್ರದರ್ಶನ ನೀಡುತ್ತಿದೆ. ಭಾರತ ಕ್ರೀಡಾ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗಳನ್ನು ಮಾಡಲಿ, ಈ ಮೂಲಕ ಭಾರತದ ಯುವಜನತೆ ಕ್ರೀಡಾ ಕ್ಷೇತ್ರದತ್ತ ಗಮನ ಹರಿಸಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.